ಹಾಯ್ ಸ್ನೇಹಿತರೇ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ ನಮಸ್ಕಾರಗಳು. ಇವತ್ತು ಉಳ್ಳಾಗಡ್ಡಿ ಮಾರುಕಟ್ಟೆ ಏನೈತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಈ ಯೂಟ್ಯೂಬ್ ಚಾನಲ್ದಲ್ಲಿ ಇಡುವೆ ಪೂರ್ತಿ ನೋಡಿ, ತುಂಬ ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ. Onion rate ನೋಡಿ, ಇವತ್ತು ಮಾರುಕಟ್ಟೆಯಲ್ಲಿ ನಾನು ಬಂದು ಇವತ್ತು ಇಡುವೆ ಅಪ್ಲೋಡ್ ಮಾಡಿದ್ದೀನಿ. Yeshwantpur ಮಾರುಕಟ್ಟೆಯಲ್ಲಿ ಇವತ್ತು ಏನೈತಿ ರೇಟ್ ನೋಡೋಣ. ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಮುನ್ನೂರ ಐವತ್ತು ಇಂದ ಆರುನೂರು ರೂಪಾಯಿ ಮಧ್ಯಮ ಬೆಲೆ, ಒಂದು ಸಾವಿರದ ಐವತ್ತು ರೂಪಾಯಿ, ಒಂದು ಸಾವಿರದ ನಾನ್ನೂರು, ಒಂದು ಸಾವಿರದ ಐದುನೂರ ಅರವತ್ತು ರೂಪಾಯಿ, ಒಂದು ಸಾವಿರದ ಏಳ್ನೂರು ರೂಪಾಯಿಗೆ ಇವತ್ತು ಟಾಪ್ ರೇಟ್ ಆಗಿದೆ. ಇಂದು Onion rate Bengaluru Yeshwanthpur ಮಾರುಕಟ್ಟೆಯಲ್ಲಿ ಮಧ್ಯಮ ಬೆಲೆ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಎಲ್ಲವನ್ನು ಇವತ್ತು ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಕನ್ಫರ್ಮ್ ಮಾಡ್ಕೊಳ್ಳಿ. ಒಳ್ಳೆಯ ರೇಟು ಇವತ್ತಿನ. ಆದರೆ ಈಗ ಈರುಳ್ಳಿ ರೇಟು ಕಡಿಮೆ ಆಗಿದೆ, ಏನು ಮಾಡೋಕ್ಕಾಗಲ್ಲ. ರೈತ ಬಾಂಧವರಿಗೆ ಬಹಳ ಕಷ್ಟ ಇದೆ. ನಾನು ರೈತ, ಕಾದು ನೋಡೋಣ. ಇವತ್ತು ಬೆಳಗಾವಿಯಲ್ಲಿ ನೋಡೋಣ, ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿ ಇದೆ, ಒಂಬೈನೂರು ರೂಪಾಯಿ ಇದೆ, ಸಾವಿರದ ನೂರ ಅರವತ್ತು ರೂಪಾಯಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಇದೆ, ಸಾವಿರದ ಐದುನೂರ ಐವತ್ತು ರೂಪಾಯಿ ಇದೆ. ಈ ರೀತಿ ಉಳ್ಳಾಗಡ್ಡಿ ಬೆಲೆ ಸಪ್ರೇಟ್ ಸಪ್ರೇಟ್ ಆಗಿದೆ. ಹೆಂಗಂದರೆ ಚಿಕ್ಕದು ಮಿಕ್ಸು ಮತ್ತು ಸ್ವಲ್ಪ ಮಳೆಯಲ್ಲಿ ಕೆಟ್ಟು ಹೋಗಿದ್ದು ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು ಚಿಕ್ಕದು. ಅದಕ್ಕಿಂತ ಸ್ವಲ್ಪ ಚೆನ್ನಾಗಿದ್ದಿದ್ದು ಸಾವಿರದ ಆರುನೂರು ರೂಪಾಯಿ, ಸಾವಿರದ ನೂರ ಆರು ಅರವತ್ತು ರೂಪಾಯಿ. ಈ ರೀತಿ ಒಂದೊಂದು ರೇಟ್ ಚೇಂಜಸ್ ಆಗಿದೆ. ಮತ್ತು ಬಿಜಾಪುರದಲ್ಲಿ ನೋಡೋಣ, ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಎಂಟುನೂರು ರೂಪಾಯಿ, ಸಾವಿರದ ಅರವತ್ತು ರೂಪಾಯಿ, ಸಾವಿರದ ನೂರ ಮೂವತ್ತು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ಆರುನೂರ ಐವತ್ತು. ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬಿಜಾಪುರದಲ್ಲಿ ಫೇಮಸ್. ಉಳ್ಳಾಗಡ್ಡಿ ನೋಡೋದಾದರೆ ಬಿಜಾಪುರದಲ್ಲಿ ಫೇಮಸ್ಸು. ಎಲ್ಲ ಕಡೆಗೆ ರೇಟ್ ಕಮ್ಮಿ ಇದ್ದರೆ ಬಿಜಾಪುರದಲ್ಲಿ ಜಾಸ್ತಿ ಇರಬೇಕು, ಯಾಕಂದರೆ ಅಲ್ಲಿ ಸ್ವಲ್ಪ ಈರುಳ್ಳಿಗೆ ರೇಟ್ ಜಾಸ್ತಿ ಇದೆ. ಮತ್ತು ಕಲಬುರಗಿಯಲ್ಲಿ ಚೆನ್ನಾಗಿ ರೇಟ್ ಆಗಬೇಕಾಗಿತ್ತು, ಆಗಿಲ್ಲ. ಕಾದು ನೋಡೋಣ. ಐದುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ. ಮಧ್ಯಮ ನೋಡೋದಾದರೆ ಎಂಟುನೂರು ರೂಪಾಯಿ ಇದೆ, ಸಾವಿರದ ನೂರು ರೂಪಾಯಿ ಇದೆ, ಸಾವಿರದ ಇನ್ನೂರ ಮೂವತ್ತು ರೂಪಾಯಿ ಇದೆ, ಸಾವಿರದ ಐದುನೂರು ರೂಪಾಯಿ ಇದೆ, ಸಾವಿರದ ಆರುನೂರ ಐವತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇವತ್ತಿನ ಕಲಬುರಗಿ ಸೂಪರ್ ಮಾರ್ಕೆಟ್ ಗುಲ್ಬರ್ಗದಲ್ಲಿ ನೋಡುವುದಾದರೆ ಇವತ್ತಿನ ಉಳ್ಳಾಗಡ್ಡಿ ಬೆಲೆ ಮಹತ್ವದ ಕಡಿಮೆ ಅಂತ ರೇಟ್ ಅನ್ಬೋದು. ಕಾದು ನೋಡೋಣ.
ಆದರೆ ಮುಂದೆ ರೇಟ್ ಆಗುವ ಸಾಧ್ಯತೆ ಇದೆ. ಹೆಂಗಂದರೆ ಈಗ ಸ್ವಲ್ಪ ಎಲ್ಲ ಮಳೆಯಲ್ಲಿ ಬಂದು ಜಾಸ್ತಿ ಗಲೀಜಾಗಿ ಕೆಟ್ಟು ಲಾಸ್ ಆಗಿದೆ. ಯಾರೆಲ್ಲ ಚೆನ್ನಾಗಿ ಇಟ್ಕೊಂಡು ಫ್ರೆಶ್ ಇಟ್ಟವರಿಗೆ ರೇಟ್ ಸಿಗುವ ಸಾಧ್ಯತೆ ಇದೆ. ಮತ್ತು ಮೈಸೂರಲ್ಲಿ ನೋಡೋಣ ಬನ್ನಿ. ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಇಪ್ಪತ್ತು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ಐದುನೂರ ಐವತ್ತು, ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟ್ ಇದೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಮೈಸೂರಲ್ಲಿ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ನೋಡಿ ಸ್ನೇಹಿತರೆ, ಇವತ್ತಿನ ಈರುಳ್ಳಿ ಬೆಲೆ ಮಾರುಕಟ್ಟೆ ಇವತ್ತು ನೋಡೋಣ ಹೆಂಗೆ ಹೆಂಗೈತಿ. Onion rate super market Bandipalya Mysuru ಈರುಳ್ಳಿ ಬೆಲೆ. ಮತ್ತು ಇನ್ನೊಂದು ನೋಡೋಣ, ಬಾಗಲಕೋಟದಲ್ಲಿ ನೋಡೋದಾದರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿ ಇದೆ. ಮುನ್ನೂರ ಐವತ್ತು ರೂಪಾಯಿ ಅಂದರೆ ಚಿಕ್ಕ ಸೈಜು ಮತ್ತು ಅದರಲ್ಲಿ ಮಿಕ್ಸು ಸ್ವಲ್ಪ ವಾಸನೆ ಬರ್ತಾ ಇದೆ, ಹಾಗಾಗಿ ರೇಟು ಕಡಿಮೆ ಆಗಿದೆ. ಮಧ್ಯಮ ನೋಡೋದಾದರೆ ಒಂಬೈನೂರ ಅರವತ್ತು ರೂಪಾಯಿ ಇದೆ, ಸಾವಿರ ರೂಪಾಯಿ ಇದೆ, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಇದೆ, ಸಾವಿರದ ಐದುನೂರ ನಲ್ವತ್ತು ರೂಪಾಯಿ ಇದೆ, ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಹುಬ್ಬಳ್ಳಿಯಲ್ಲಿ ನೋಡೋದಾದರೆ ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರು ರೂಪಾಯಿ, ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ, ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟು. ಇವತ್ತು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ರೇಟು ಇದಾಗಿದೆ. ಇವತ್ತು ಹರಾಜದಲ್ಲಿ ಏನು ರೇಟ್ ಆಗಿದೆ ಅದನ್ನೇ ಅಪ್ಲೋಡ್ ಮಾಡಿದ್ದೀನಿ. ಏನಪ್ಪ ಎಲ್ಲ ಜಿಲ್ಲೆಯಲ್ಲಿ ಹೇಳ್ತಾನೆ ಹೆಂಗೆ ಅಂದರೆ ನಮ್ಮ ಫ್ರೆಂಡ್ಸ್ಗಳಿದ್ದಾರೆ, ಹಾಗಾಗಿ ನಮ್ಮ ಮಾರ್ಕೆಟದಲ್ಲಿ ಪರಿಚಯದ ಮೇಲೆ ನನಗೆ ರೇಟು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಿದೆ. ಗದಗದಲ್ಲಿ ನೋಡೋದಾದರೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿ, ಮಧ್ಯಮ ನೋಡೋದಾದರೆ ಎಂಟುನೂರ ಇಪ್ಪತ್ತು ರೂಪಾಯಿ ಇದೆ, ಸಾವಿರದ ಇಪ್ ಮೂವತ್ತು ರೂಪಾಯಿ ಇದೆ, ಸಾವಿರದ ನೂರ ನಲ್ವತ್ತು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ಆರುನೂರ ಐವತ್ತು, ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳಿಕೊಳ್ಳುತ್ತೇನೆ ನಿಮ್ಮೆಲ್ಲರಿಗೂ. ಮತ್ತು ಇನ್ನೊಂದು ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಏಳ್ನೂರ ಐವತ್ತು ರೂಪಾಯಿ ಇದೆ, ಸಾವಿರ ರೂಪಾಯಿ ಇದೆ, ಸಾವಿರದ ಇನ್ನೂರ ಮೂವತ್ತು ರೂಪಾಯಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಇದೆ, ಸಾವಿರದ ಐದುನೂರು ರೂಪಾಯಿ ಇದೆ, ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ನೋಡಿ, ಎಲ್ಲ ಮಾರ್ಕೆಟದಲ್ಲಿ ನೋಡೋದಾದರೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ.
ಹೀಗೆ ರೇಟು ಇದರಲ್ಲಿ. ಮತ್ತು ಬಳ್ಳಾರಿಯಲ್ಲಿ ನೋಡೋದಾದರೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿ ಟಾಪ್ ರೇಟು. ಸಾವಿರದ ಏಳ್ನೂರು ರೂಪಾಯಿನೂ ಲಾಸ್ಟ್ ಬೇಡಿದ್ದರು. ಹಾಗೆ ಮತ್ತು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ರೇಟ್ ಆಗಿದೆ. ಮತ್ತು ಒಂಬೈನೂರ ಐವತ್ತು ರೂಪಾಯಿಗೆ ಮಧ್ಯಮ ಬೆಲೆ, ಸಾವಿರ ರೂಪಾಯಿಗೆ ಮಧ್ಯಮ ಬೆಲೆ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಹಾಸನ ಜಿಲ್ಲೆಯಲ್ಲಿ ನೋಡೋಣ ಸ್ವಲ್ಪ. ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರ ಐವತ್ತು ರೂಪಾಯಿ ಟಾಪ್ ರೇಟು. ನೋಡಿ ಎಷ್ಟು ಚೆನ್ನಾಗಿ ಆಯಿತು ಈರುಳ್ಳಿ, ಆದ್ರೂ ರೇಟ್ ಕಡಿಮೆ. ಸೂಪರ್ ಅಂತ ಅನ್ಬೋದು. ಇಲ್ಲ, ಉಳ್ಳಾಗಡ್ಡಿ ರೇಟ್ ಕಡಿಮೆ ಆಗಿದೆ, ಕಡಿಮೆ ಆಗಿದೆ. ಇದು ಟಾಪ್ ರೇಟು, ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಟಾಪ್ ರೇಟು. ಮತ್ತು ಇನ್ನೊಂದು ನೋಡೋದಾದರೆ ಇವತ್ತಿನ ಉಳ್ಳಾಗಡ್ಡಿ ರೇಟು ಮಹಾರಾಷ್ಟ್ರದಲ್ಲಿ ಸಾಂಗ್ಲಿಯಲ್ಲಿ ನೋಡೋದಾದರೆ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟು. ಸ್ವಲ್ಪ ಅಲ್ಲಿ ಇವತ್ತು ಈರುಳ್ಳಿ ಕಡಿಮೆ ಬಂದಿದೆ, ಹಾಗಾಗಿ ರೇಟ್ ಇನ್ನೂರು ರೂಪಾಯಿ ಜಾಸ್ತಿ ಆಗಿದೆ. ಮೊನ್ನೆ ಶುಕ್ರವಾರ ಶನಿವಾರ ಮಾರಿದ್ದಕ್ಕಿಂತ ಸ್ವಲ್ಪ ಇನ್ನೂರು ರೂಪಾಯಿ ಇವತ್ತು ಜಾಸ್ತಿ ಆಗಿದೆ ಅಂತ ಅನ್ಬೋದು. ಮಧ್ಯಮ ಸಾವಿರ ರೂಪಾಯಿ ಇದೆ, ಒಂಬೈನೂರು ರೂಪಾಯಿ ಇದೆ, ಸಾವಿರದ ಎಂಟುನೂರು ಇದೆ, ಸಾವಿರದ ಐದುನೂರು ಇದೆ, ಸಾವಿರದ ಮುನ್ನೂರು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ರೇಟ್ ಏನಾದರೂ ಗೊತ್ತಿದ್ದರೆ ಅದನ್ನು ರೇಟ್ ಅಪ್ಲೋಡ್ ಮಾಡಿ, ಕಮೆಂಟ್ ಮಾಡಿ. Thank you, bye.